Easy and tasty recipes YouTube ಚಾನಲ್ಗೆ ಸ್ವಾಗತ. ಈಗ ನಾವು ರಾಗಿಯ ಹಾಲನ್ನು ಹೇಗೆ ಮಾಡೋದು ಅಂತ ನೋಡೋಣ. ಇದು ದೇಹಕ್ಕೆ ತುಂಬಾ ತಂಪನ್ನು ನೀಡುತ್ತದೆ. ಹಾಗೆಯೇ ಕಾಲು ಜಗ್ತ ಇದ್ದವರು ದಿನ ಈ juice ನ್ನು ಮಾಡಿ ಕುಡಿದರೆ ಕಾಲು ಜಗ್ತ ಕಡಿಮೆ ಆಗ್ತದೆ. ಇದು ತುಂಬಾ ಪೌಷ್ಟಿಕಾಂಶವನ್ನು ಹೊಂದಿರುತ್ತದೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಂದು ಪಾತ್ರೆಗೆ ಒಂದು ಕಪ್ ಆಗುವಷ್ಟು ರಾಗಿಯನ್ನು ಹಾಕಿಕೊಂಡು ಅದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ತೊಳೆದುಕೊಳ್ಬೇಕು. ಮೂರು ಸಲ ತೊಳೆಕೊಳ್ಬೇಕು. ಅದರಲ್ಲಿರೋ ಹೊಟ್ಟೆಲ್ಲ ಬಿಡ್ತದೆ ಅದು. ಈಗ ಒಂದು ಮಿಕ್ಸಿ ಜಾರಿಗೆ ತೊಳೆದಿಟ್ಟುಕೊಂಡ ರಾಗಿಯನ್ನು ಹಾಕಿಕೊಳ್ಬೇಕು. ಈಗ ಇದನ್ನು ಗ್ರೈಂಡ್ ಮಾಡಿಕೊಳ್ಳಬೇಕು. ಇದು ಈಗ ಈ ಥರ ಹುಡಿ ಹುಡಿಯಾಗಿದೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಳ್ಳಬೇಕು. ಜಾಸ್ತಿ ನೀರು ಹಾಕಿಕೊಳ್ಬಾರದು, ಗ್ರೈಂಡ್ ಮಾಡಲಿಕ್ಕೆ ಆಗುವುದಿಲ್ಲ ಅದು. ಇದೀಗ ನೈಸಾಗಿ ಗ್ರೈಂಡ್ ಆಗಿದೆ. ಈಗ ಅದಕ್ಕೆ ಮುಕ್ಕಾಲು ಕಪ್ ಆಗುವಷ್ಟು ಬೆಲ್ಲ ಹಾಕಿ ಮತ್ತೆ ಗ್ರೈಂಡ್ ಮಾಡಬೇಕು. ಇದೀಗ ರೆಡಿ ಆಯಿತು. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಕೊಳ್ಬೇಕು. ನಿಮಗೆ ದಪ್ಪ ಹಾಲು ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ತೆಳುವಾಗಿ ಬೇಕು ಅಂದರೆ ಜಾಸ್ತಿ ನೀರು ಹಾಕ್ಕೊಳ್ಳಿ. ಈಗ ಒಂದು ಸ್ಪೂನಲ್ಲಿ ಮಿಕ್ಸ್ ಮಾಡಿ. ಆಮೇಲೆ ಒಂದು ಜಾಲರಿಗೆ ಹಾಕಿ ಇದನ್ನು ಸೋಸಿಕೊಳ್ಬೇಕು. ಈಗ ಒಂದು ಚಮಚ ಹಾಕಿ ತಿರುಗಿಸಿ, ಹಾಲು ಪಾತ್ರೆಗೆ ಚೆನ್ನಾಗಿ ಬೀಳುತ್ತದೆ. ಈಗ ಒಂದು ಚಮಚ ಹಾಕಿ ತಿರುಗಿಸಿ, ಯಾಕಂದರೆ ನೀರು ಮಾತ್ರ ಮೇಲೆ ಬಂದಿರುತ್ತೆ ಅದಕ್ಕೆ. ರಾಗಿಯ ಹಾಲು ರೆಡಿ ಆಯಿತು. ಈಗ ಒಂದು ಗ್ಲಾಸ್ಗೆ ಹಾಕಿಕೊಳ್ತೇನೆ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you.